ಹಾಂ, ಅದಾದಮೇಲೆ ನಾನು ಹೇಳಿದ್ನಲ್ಲ, ನಮಗೆ ನನ್ನ ಕಾಲೇಜ್ಗೆ ಅಪ್ಲೈ ಮಾಡಿದರು, ನಮ್ಮ ಮೌಂಟ್ ಕಾರ್ಮೆಲ್ಸ್ಗೆ ಅಪ್ಲೈ ಮಾಡಿದರು ನಮ್ಮ ತಂದೆ. ಏರ್ ಹೋಸ್ಟೆಸ್ಗೂ ಅಪ್ಲೈ ಮಾಡಿದ್ರು. ಯಾಕೆಂದರೆ ಆವಾಗ ಡಿಗ್ರಿ ಬೇಡ, ಇವಾಗೆಲ್ಲ ಡಿಗ್ರಿ ಬೇಕಾಗುತ್ತೆ. ಆವಾಗ ಬರೀ ಕಾಲೇಜ್ PUC ಇಲ್ಲ, ಆವಾಗ ಡೈರೆಕ್ಟ್ BSc. 10th ಆದಮೇಲೆ ತಕ್ಷಣ BSc. ಅದಕ್ಕೆ ಅಲ್ಲಿ ಅಪ್ಲೈ ಮಾಡಿದರು. ಮತ್ತು ಏರ್ ಹೋಸ್ಟೆಸ್ಗೆ ಇಂಗ್ಲೀಷ್ ಹಿಂದಿ ಅದು ಇಂಪಾರ್ಟೆಂಟು ವೀರೇಶ್, ಅದು ಇಂಪಾರ್ಟೆಂಟ್. ಅದು ಎರಡು ನನಗೆ ಗೊತ್ತಿತ್ತು, ಇಂಗ್ಲೀಷು ಚೆನ್ನಾಗಿ ಗೊತ್ತಿತ್ತು, ಇದು ಗೊತ್ತಿತ್ತು ಹಿಂದಿ. ಸೊ ಅಲ್ಲಿ ಕೂಡ ಅಪ್ಲೈ ಮಾಡಿದ್ರು. ಆವಾಗ ಏನಾಯಿತು, ಪೇಪರ್ನಲ್ಲಿ ಫಿಲಿಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಅಂತ ಒಂದು ಪೇಪರ್ನಲ್ಲಿ ಬಂತು. ನಾನೇನು ನೋಡಿಲ್ಲ, ನಮ್ಮ ತಂದೆ ನೋಡಿದರು. ನಮ್ಮ ತಂದೆ ನೋಡಿ, ಸರಿ ನನಗೆ ಡ್ಯಾನ್ಸು ಗೀನ್ಸು ಎಲ್ಲ ತುಂಬ ಇಷ್ಟ ಅಲ್ವಾ ಅಂತ ಹೇಳಿ ಅದಕ್ಕೂ ಅಪ್ಲೈ ಮಾಡಿದರು. ಫಿಲಿಮ್ ಇನ್ಸ್ಟಿಟ್ಯೂಟ್ಗೂ ಅಪ್ಲೈ ಮಾಡಿದರು. ಸರಿ, ಮೂರಕ್ಕೂ ಅಪ್ಲೈ ಮಾಡಿದರು. ಆಯಿತು. ಒಂದು 2 ತಿಂಗಳ, ಒಂದು ತಿಂಗಳಾದಮೇಲೆ ಏನೋ ಮೌಂಟ್ ಕಾರ್ಮೆಲ್ಸಿಂದ ಸೆಲೆಕ್ಷನ್ ಬಂತು, ಏರ್ ಹೋಸ್ಟೆಸ್ಸಿಂದಾನು ಸೆಲೆಕ್ಷನ್ ಬಂತು. ಆಮೇಲೆ ಇದೇ ಥರ ಪೋಸ್ಟ್ ಬರ್ತಾರಲ್ಲ, ಪೋಸ್ಟ್ ಬಂದು ಇನ್ಸ್ಟಿಟ್ಯೂಟ್ದು ನನಗೂ ಅದರಲ್ಲಿ ಸೆಲೆಕ್ಷನ್ ಆಗಿದೆ. ಫಸ್ಟ್ ರೌಂಡ್ ಸೆಲೆಕ್ಷನ್ ಆಗಿದೆ. ಅಂದರೆ ನನಗೆ ಫಸ್ಟ್ ನಾವು ನಮ್ಮ ಫೋಟೋಸ್ ಕಳಿಸ್ಬೇಕು. ಫೋಟೋಸ್ ತಗೊಂಡಿದ್ದು GK ವೇಲ್ಸ್ನಲ್ಲಿ. ನಾವು GK Wells, Mahatma Gandhi road, MG road, GK Wells, ಅಲ್ಲಿ ಹೋಗಿ ನಾವು ಫೋಟೋಸ್ ತಗೊಂಡು ಕ್ಲೋಸಪ್ಪು ಅಂದರೆ ಆವಾಗ ಫ್ರಂಟ್ ವ್ಯೂ ಬೇಕು, ಸೈಡ್ ವ್ಯೂ ಬೇಕು, ಮತ್ತು ಫುಲ್ ಅದು ತಗೊಂಡು ಕಳಿಸಿದ್ದಕ್ಕೆ ಫಸ್ಟ್ ರೌಂಡ್ಗೆ ಸೆಲೆಕ್ಷನ್ ಆಯಿತು.
Brigade road, MG road.
ಸೆಕೆಂಡ್ ರೌಂಡ್ ಸ್ಕ್ರೀನ್ ಟೆಸ್ಟ್ ಒಂದಿತ್ತು. ಅದು ಎಲ್ಲಿ ಅಂದರೆ ಮೆಡ್ರಾಸ್ ಪ್ರಸಾದ್ ಸ್ಟುಡಿಯೋಸ್.
ಯಾವುದು ಏರ್ ಹೋಸ್ಟೆಸ್ಕೋ ಇಲ್ಲ ಇದಕ್ಕೆ?
ಅಲ್ಲ, ಏರ್ ಹೋಸ್ಟೆಸ್ಗೆ ಸಿಕ್ತು ನನಗೆ. ಅದಕ್ಕೆ ಸೆಕೆಂಡ್ ರೌಂಡ್ ಇಲ್ಲ, ಡೈರೆಕ್ಟ್ ಟ್ರೈನಿಂಗ್, ಬಾಂಬೆಗೆ ಹೋಗಿ ಟ್ರೈನಿಂಗ್ಗೆ ಇದು ಮಾಡಿದರು. ಮೌಂಟ್ ಕಾರ್ಮೆಲ್ಸ್ಗೆ ಇಲ್ಲಿ ಬ್ಯಾಂಗ್ಳೂರ್ ಸೆಲೆಕ್ಷನ್ ಆಯಿತು, ಹೋಗಿ ಪೇ ಮಾಡಬೇಕು. ಈ FTI Poona film institute ಅಂತ ಕೇಳಿದ್ದೀರಲ್ಲ, ಅದಕ್ಕೆ ನನಗೆ ಫಸ್ಟ್ ರೌಂಡ್ ಸೆಲೆಕ್ಷನ್ ಆಗಿದ್ದು.
ಗೊತ್ತು ಗೊತ್ತು.
ಅದಕ್ಕೆ ನನಗೆ ಸ್ಕ್ರೀನ್ ಟೆಸ್ಟ್ಗೆ ಮೆಡ್ರಾಸ್ LV Prasad studios ಇದೆಯಲ್ಲ ಅಲ್ಲಿಗೆ. ಸೊ ಸೆಕೆಂಡ್ ರೌಂಡ್ಗೆ ನಾನು ನಮ್ಮ ತಂದೆ ಹೋಗಿದ್ವಿ. ಅಲ್ಲಿ ನಾವು ಹೋಗಿದ್ವಿ. ಅಲ್ಲಿ LV Prasad ಇದ್ದರು, ಕೆಲವರೆಲ್ಲ ಇದ್ದರು, ಸ್ವಲ್ಪ ದೊಡ್ಡ ದೊಡ್ಡವರು ಆವಾಗಿಂದ ಎಲ್ಲ ಇದ್ದರು. ನಾನು ಇದ್ದೆ. ನಾನು ತುಂಬ ಚಿಕ್ಕವಳು ಆಗ, 15 ವರ್ಷ ಏನು, ತುಂಬ 10th ಆದ ತಕ್ಷಣ. ಆಮೇಲೆ ಅವ್ರು ನನ್ನ ನೋಡಿ ಅದೇ ಏನೋ ಒಂದು ಸೀನ್ ಹಿಂದಿ, ಯಾವ ಹಿಂದಿನಲ್ಲಿ ಎಲ್ಲ ಹಿಂದಿ, ನನಗೆ ನಾನು ಹೇಳಿದ್ನಲ್ಲ ಕನ್ನಡ ಅಷ್ಟು ತನಕ ನನಗೆ ಗೊತ್ತಿಲ್ಲ ಅಂತ.
ಹಿಂದಿನಲ್ಲಿ ಯಾವುದೋ ಒಂದು ಚಿಕ್ಕದೊಂದು ಇದು ಕೊಟ್ಟರು, ಅದು ಮಾಡಿದೆ ನಾನು. ಅದು ಮಾಡಿಬಿಟ್ಟು ಸ್ಕ್ರೀನಲ್ಲಿ ಈ ಶೂಟಿಂಗ್ ಮಾಡಿದರು. ಆಮೇಲೆ ನನಗೆ ಇನ್ನೂ ನೆನಪಿದೆ, LV Prasad ಅವರು ಹೇಳಿದ್ದು, ನೀವು ಇವ್ರು ಹೇಳಿ ನಿಮಗೆ you want to be an actress ಅಂತ ಹೇಳಿದ್ರು. ಹಾಂ, ಆ್ಯಕ್ಟ್ರೆಸ್ ಅಂದರೆ ಒಂಥರ ಸ್ಕ್ರೀನೇ ನನಗೆ ಇಮ್ಯಾಜಿನೇಷನ್ ಬರ್ತಾಯಿತ್ತು, ಲೇಡೀಸ್ ಎಲ್ಲ ಬರ್ತಾರೆ, ಹೀರೋಯಿನ್ಸ್ ಬರ್ತಾರೆ ಹಿಂಗೆ ಅಂತ. ಅದು ಎಸ್ ಎಸ್ ಅಂತ ಹೇಳಿದೆ ನಾನು, ಯಾಕೆಂದರೆ ನಾನು ಡ್ಯಾನ್ಸ್ ಡ್ರಾಮಾಸ್ನಲ್ಲಿ ಹೀರೋಯಿನ್ ಥರನೇ ಆಗ್ತಾ ಇದ್ದೆ ಅಲ್ವಾ. ಎಸ್ ಎಸ್ ಅಂದೆ ನಾನು. It is not easy ಅಂದರು ಅವರು. It is not easy, ತುಂಬ ಕಷ್ಟಪಡಬೇಕು, ಹೊರಗಡೆಯಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ಒಳಗಡೆ ತುಂಬ ಕಷ್ಟಪಡಬೇಕು, ನೀವು ಕಷ್ಟಪಡ್ತೀರಾ ಅಂತ ಕೇಳಿದ್ರು. ಹಾಂ, ನಮಗೆ ಆ ಕಷ್ಟ ಗಿಷ್ಟ ಏನು ಅಂತ ಗೊತ್ತಿಲ್ಲ, ಹಾಂ ಎಸ್ ಮಾಡ್ತೀನಿ, ಎಸ್ ಎಸ್ ಅಂತ ಹೇಳಿದೆ ಅಷ್ಟೇ ಅವ್ರು ಕೇಳಿದ್ದು. ಆಮೇಲೆ ವಾಪಸ್ ಬರುವಾಗ ಟ್ರೈನ್ನಲ್ಲಿ ನಾನು, ನಮ್ಮ ತಂದೆ, ನನ್ನ ಜೊತೆ ಟ್ರೈನ್ನಲ್ಲಿ ಮೊಯ್ನುದ್ದೀನ್ ಇದ್ದರು. ಮೊಯ್ನುದ್ದೀನ್ ಅಂದರೆ ಯಾರು ಅಂದರೆ ವಿಕ್ರಮ್, ಜೂಲಿನಲ್ಲಿ ಲಕ್ಷ್ಮಿ ಜೊತೆ ಹೀರೋ ಮಾಡಿದ್ರಲ್ಲ ವಿಕ್ರಮ್, ಅವ್ರ ಹೆಸರು ಮೊಯ್ನುದ್ದೀನ್ ಅಂತ ಇತ್ತು ಆಯಿತಾ. ತುಂಬ ಚೆನ್ನಾಗಿದ್ರು ನೋಡೋಕ್ಕೆ, ಒಂಥರ ಉದ್ದ, ವೆರಿ ಹ್ಯಾನ್ಸಮ್. ಸೊ ಅವ್ರು ಹುಬ್ಳಿಯವರು. ಸೊ ನಾವು ಮೂರು ಜನ ಇನ್ನೂ ಆ ಟ್ರೈನಲ್ಲಿ ನಾವು ವಾಪಸ್ಸು ಮೆಡ್ರಾಸಿಂದ ಇಲ್ಲಿ ಬಂದಿದ್ದು ನನಗೆ ಇನ್ನೂ ನೆನಪು. ಬಂದ್ವಿ ಅಷ್ಟೇ. ಆಮೇಲೆ ಒಂದು 15 ದಿವಸದಲ್ಲಿ ನನಗೆ with selection, you are selected for acting course with Guru Dutt scholarship. Guru Dutt ಗೊತ್ತಲ್ವಾ ನಿಮಗೆ? He's a big director, Waheeda Rehman ಅವ್ರನ್ನೆಲ್ಲ.
ಗೊತ್ತು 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 ಗೊತ್ತು.
ಅವರು ಅಷ್ಟರಲ್ಲೇ ತೀರ್ಕೊಂಡಿದ್ರು. ಅವ್ರ ತಮ್ಮ ಆತ್ಮಾರಾಮ್ ನನಗೆ ಗುರುದತ್ ಸ್ಕಾಲರ್ಶಿಪ್ ಕೊಟ್ಟಿದ್ರು.
ಎಷ್ಟಂದ್ರೆ
ಎಷ್ಟು ಅಂದರೆ 150 ರೂಪಾಯಿ. ಆವಾಗ 150 ರೂಪಾಯಿ ಅಂದರೆ ದೊಡ್ಡ ಅಮೌಂಟು. ನಮ್ಮ ತಂದೆಯವ್ರಿಗೆ ಏನೋ 300 ರೂಪಾಯಿ ಏನೋ ಸಂಬಳ, 200 300, ಜಾಸ್ತಿ ಹೋದರೆ 300. ಅದರಲ್ಲಿ 150 ಅಂದರೆ ಒಳ್ಳೇದಲ್ವಾ? 100 ಅಂದ್ರೆ ಅದಕ್ಕೆ ಬೆಲೆ ಇತ್ತು 150 ರೂಪಾಯಿಗೆ. ನಮ್ಮ ತಂದೆಯವರ ಆ 300 ರೂಪಾಯಿನಲ್ಲಿ ಎಲ್ಲ ಖರ್ಚು ಮಾಡಿ ಒಂದು ಸಂಸಾರ ನೋಡಿ ಎಷ್ಟು ಸಂತೋಷವಾಗಿದ್ದು, ನಮ್ಗೆ ಏನೇನು ಬೇಕು ಅದೆಲ್ಲ ಕೊಟ್ಟು, ಅದ್ರ ಜೊತೆ ಉಳಿತಾಯ. ಆದರೆ ಬೇರೆ ಎಲ್ಲ ನಮ್ಗೆ ಫ್ರೀ ಇತ್ತು, ಹಾಸ್ಪಿಟಲ್ ಫ್ರೀ ಇತ್ತು. ಆವಾಗ ಇದಕ್ಕೆಲ್ಲ ಅದು ಮೆಡಿಕಲ್ ಬಿಲ್ಸ್ ಏನೂ ಇಲ್ಲ. ಮತ್ತು ನಮಗೆ ತಿಂಡಿ ಅದು ಇದು ಎಲ್ಲ ಅಲ್ಲಿ ರೇಷನ್ ಎಲ್ಲ ನಮಗೆ ಅಲ್ಲಿ ಏರ್ಫೋರ್ಸಿಂದ.
ಊಟ ತಿಂಡಿ
ಏರ್ಫೋರ್ಸ್ ಲೈಫ್ ತುಂಬ ಚೆನ್ನಾಗಿತ್ತು. ನಾವು ತುಂಬ ಒಂದು ಒಳ್ಳೆ ಲೈಫ್ ಅದು. ಡಿಸಿಪ್ಲಿನ್ ಇದೆ ಅದರಲ್ಲಿ, ಶಿಸ್ತು ಅಂದರೆ ಟೈಮ್ ಕೀಪಪ್ ಮಾಡಬೇಕು. ತುಂಬ ಟೈಮ್ ಕೀಪಪ್ ಮಾಡ್ತಾರೆ. ಅದಕ್ಕೆ ನೀವು ಡಿಫೆನ್ಸ್ನಲ್ಲಿ ತುಂಬ ಟೈಮ್, ಇವಾಗ ನೀವು ಟೈಮ್ 3 ಗಂಟೆ ಅಂತ ಹೇಳಿದರೆ 3 ಗಂಟೆನೇ ಬಂದಿದ್ದೀರಾ. ತುಂಬ ಖುಷಿ ಆಯಿತು ನನಗೆ. ಹಾಂ, ಸತ್ಯ.
ಕರೆಕ್ಟ್. ಟೈಮ್ ಕಾಪಿ ಫಾಲೋ ಅಪ್ ಮಾಡಲೇಬೇಕು.
ಹಾಂ ಕೆಲವರು ಏನೋ ಟೈಮ್ ಹೇಳಿ ಬರ್ತಾರೋ ಇಲ್ಲ, ಒಂದು ಮಾತಾದರೂ ಹೇಳೋದಿಲ್ಲ. ಅದು ಎಷ್ಟು ತುಂಬ ಖುಷಿ ಆಯಿತು ನನಗೆ. ನಾ ಗೊತ್ತಿರಲಿಲ್ಲ ನೀವು ಬರ್ತೀರಾ ಇಷ್ಟು ಬೇಗ ಅಂತ, ಸತ್ಯವಾಗ್ಲು ವೀರೇಶ್. ಆಮೇಲೆ ನನಗೆ 150 ಸ್ಕಾಲರ್ಶಿಪ್ ಬಂತು. ನನಗೂ ಖುಷಿ ಆಯಿತು, ದುಡ್ಡು ಸ್ಕಾಲರ್ಶಿಪ್ ಬರ್ತಾ ಇದೆಯಲ್ಲ ಅಂತ ಹೇಳಿ. ನಮ್ಮ ತಂದೆ ಹೇಳಿದ್ರು ಯಾವುದಕ್ಕೆ ಹೋಗ್ತೀರಾ? ನಮ್ಮ ತಂದೆ ಯಾವುದು ಬಲವಂತ ಇಲ್ಲ, ನನ್ನ ಖುಷಿನೇ ಅವ್ರ ಖುಷಿ, ಏನು ಬೇಕು. ಯಾಕೆಂದರೆ ನಮ್ಮದು ಹ್ಯಾಪಿ ಲೈಫ್ ಇತ್ತು ನಮಗೆ. ನಮ್ಮ ಅಣ್ಣ ಓದ್ತಾ ಇದ್ರು, ಅವ್ರದ್ದು ಏನೋ MSc ಏನೋ ಆಗ್ತಾಯಿತ್ತು, BSc ಮುಗಿಸಿದ್ರು, MScಗೆ ಹೋಗ್ತಾಯಿದ್ರು. ಆಮೇಲೆ ನಾನು ಹೇಳಿದೆ, ನನಗೆ ಸ್ಕಾಲರ್ಶಿಪ್ ಬರ್ತಾ ಇದೆಯಲ್ಲ, ನಾನು ಇದಕ್ಕೆ ಹೋಗ್ತೀನಿ ಅಂತ. ದುಡ್ಡು ಬಗ್ಗೆ ನೋಡಬೇಡ ಬೇಡ ಅಂತ ನಮ್ಮ ತಂದೆಯವ್ರು ಹೇಳಿದ್ರು. You should like, ನಿನಗೆ ಹ್ಯಾಪಿಯಾಗಿ ಹೋಗಬೇಕು. ಹಾಂ, ಹ್ಯಾಪಿಯಾಗಿ ಯಾಕೆಂದ್ರೆ ಡ್ಯಾನ್ಸು ಗೀನ್ಸು ಎಲ್ಲ ನನಗೆ ಇಷ್ಟ ಅಲ್ವಾ, ಓದೋದು ಬೇಡ ಅಲ್ವಾ ಇನ್ನು.
ಮೀನ್ ಮೌಂಟ್ ಕಾರ್ಮಲ್ ಕಾಲೇಜ್ ಏನಾಯಿತು?
ಅದು ನನಗೆ ಸೆಲೆಕ್ಷನ್ ಬಂತು. ನನಗೆ FTII ಬಂದಿದ್ದಕ್ಕೆ ನಾನು ಅಲ್ಲಿ ಹೋಗಿದ್ದೆ. ಎಲ್ಲ ಬಿಟ್ಟೆ, ಏರ್ ಹೋಸ್ಟೆಸ್ ಬಿಟ್ಟೆ, ಮೌಂಟ್ ಕಾರ್ಮೆಲ್ಸ್ ಬಿಟ್ಟೆ. ಇವಾಗ ನೆನೆಸ್ತೀನಿ ನಾನು ಡಿಗ್ರಿ ಮಾಡಿ ಆದರೂ ಹೋಗಬೇಕಾಗಿತ್ತು ಅಂತ. ಯಾಕೆಂದರೆ 15 ಇಯರ್ಸ್ನಲ್ಲಿ ಹೋಗಿದ್ದು ನಾನು ಪೂನಾ ಇನ್ಸ್ಟಿಟ್ಯೂಟ್ಗೆ, ತುಂಬ ಚಿಕ್ಕವಳು. ಅಲ್ಲಿ ಹೋದರೆ ಸ್ಟ್ಯಾನಿಸ್ಲಾವ್ಸ್ಕಿ ಮೆಥಡ್ ಆಫ್ ಆ್ಯಕ್ಟಿಂಗ್ ಗೊತ್ತಾ, ಅಲ್ಲಿ ತುಂಬ ಅದನ್ನು ಹೇಳ್ತೀನಿ. ಇದೆಲ್ಲ ಆದಮೇಲೆ ನಾನು ಅಲ್ಲಿ ಗೊತ್ತಿಲ್ಲ ನನಗೆ, ಆವಾಗ ಡೈರೆಕ್ಟಾಗಿ ನಾನು ಪೂನಾ ಇನ್ಸ್ಟಿಟ್ಯೂಟ್ ಹೋಗಿದ್ದೆ. ಅಲ್ಲಿ ಜಯಭದ್ರಿ ಪಾಸ್ಔಟ್ ಆಗಿ ಹೋಗಿದ್ರು ಆವಾಗ. ಜಯ ಬಚ್ಚನ್ ಇದ್ದಾರಲ್ಲ ಆವಾಗ ಜಯಭಾದ್ರಿ ಅವರೆಲ್ಲ ಮುಗಿಸಿದ್ರು, ಅವರ ಕೋರ್ಸ್ ಎಲ್ಲ ಮುಗಿಸ್ಬಿಟ್ಟು ಹೋದರು.
ಬಚ್ಚನ್ ವೈಫ್.
ಅವರು ಗುಡ್ಡಿ ಶೂಟಿಂಗ್ ಮಾಡ್ತಾಯಿದ್ರು ಆವಾಗ, ಗುಡ್ಡಿಯ ಪಿಕ್ಚರ್. ಹಾಂ, ಶೂಟಿಂಗ್ ನಮ್ಮ ಇನ್ಸ್ಟಿಟ್ಯೂಟ್ನಲ್ಲೇ ಆಗಿದೆ. ಗುಡ್ಡಿ ಶೂಟಿಂಗ್ ನಾನು ನೋಡಿದ್ದೀನಿ. ಅವಳೆಲ್ಲ ಯಾಕೆಂದರೆ ಅಲ್ಲಿ ಎಲ್ಲ ಪ್ರೇಯರ್ ನಡೆಯುವಾಗ ಇವಳು ಲೇಟ್ ಆಗ್ತಾಳೆ ಸ್ಕೂಲ್ಗೆ, ಓಡೋಡು ಬಂದ್ಬಿಟ್ಟು ಹಿಂಗೆ ಮಾಡಿಬಿಟ್ಟು ಹಿಂಗೆ ಮಾಡ್ತಾಳಲ್ಲ ಪ್ರೇಯರು, ಅದೆಲ್ಲ ನಮ್ಮ ಇದರಲ್ಲೇ ಹೋಗಿದ್ದು. ಅಲ್ಲಿ ಫಸ್ಟ್ ಹೋಗಿದ್ದೆ ನಾನು. ವಿಜಯ್ ಅರೋರಾ ಅಂತ ಒಬ್ಬರಿದ್ದರು ಅವರು. ಹಾಂ, ವಿಜಯ್ ಅರೋರಾ ಅವರು ತೀರ್ಕೊಂಡ್ರು ಅನ್ಸುತ್ತೆ. ಅವರು ಹೀರೋ ಎಲ್ಲ ಸಕ್ಕರೆ ಇದು ಯಾದೋ ಕಿ ಬರಾತ್ ಎಲ್ಲ ಮಾಡಿದ್ದಾರೆ. ಅವರು ನನಗೆಲ್ಲ ತೋರಿಸಿದ್ರು ಅದು ಇದು. ಒಬ್ರು ಹೇಳಿದ್ರು ಒಂದು ಜಯ ಬಹಾದ್ರಿ ಹೋದ್ರು ಏನಂದ್ರೆ jayalakshmi has come. ಹಾಂ ನಿಜ, Jaya Bhaduri has gone, one Jayalakshmi has come ಅಂತ ಹೇಳಿ ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಜೊತೆಯಲ್ಲಿ ಆಶಾ ಸಚ್ದೇವ್ ಇದ್ಲು, ಶಬಾನಾ ಆಸ್ಮಿ ಎಲ್ಲ ನಮ್ಮ ಗ್ರೂಪ್ನಲ್ಲೇ ಓದ್ತಾ ಇದ್ರು. ಜರೀನಾ ವಹಾಬ್ ನೀವು ಕೇಳಿರ್ಬೋದು, ಕಿಶೋರ್ ನಮಿತ್ ಕಪೂರ್ ಎಲ್ಲ ಇವಾಗ ಹೋಗಿ ಅಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡ್ತಾರಲ್ಲ, ಕೆಲವರು ಕನ್ನಡದವರು ಹೋಗಿ ಮಾಡ್ತಾ ಇದ್ದಾರೆ ಬಾಂಬೆ ಹೋಗಿ.
Acting course correct, Mumbai. Correct.
ನಾವು ಅವರು ನನ್ನ ಕ್ಲಾಸ್ಮೇಟ್ ಆಗಿದ್ರು, ಕಿಶೋರ್ ನಮಿತ್ ಕಪೂರ್, ಕಿಶೋರ್ ಕಪೂರ್ ಅಂತ ಅವಾಗ ಅವ್ರ ಹೆಸರು. ಸೊ ನಾವೆಲ್ಲ ರೋಮೇಶ್ ಶರ್ಮಾ, ಜಿತೇಂದ್ರ ಸುರೇಂದ್ರನಾಥ್ ಅವ್ರ ತಂದೆ ಆ್ಯಕ್ಟರ್ ಸಿಂಗರ್ ಆಗಿದ್ದರು ಆವ ಹಳೆ ಕಾಲದಲ್ಲಿ. They were all ಅವ್ರ ತಂದೆ ಅವರೆಲ್ಲ ಆ್ಯಕ್ಟರ್ಸ್ ಆಗಿದ್ದರು ಹಿಂದಿ ಸಿನಿಮಾದಲ್ಲಿ. ರಜಾ ಮುರಾದ್ ಅಂತ ಒಬ್ಬರಿದ್ರು. ನನಗೆ ಹಿಂದಿ ಅವ್ರದ್ದು ತುಂಬ ಪರಿಚಯ ಇತ್ತು ವೀರೇಶ್ ಅವರೇ. ಸೊ ಕಿರಣ್ ಕುಮಾರ್ ಅವ್ರ ಜೀವನ್ ಅವ್ರ ತಂದೆ ಇದಾಗಿದ್ರು. ಜಿತೇಂದ್ರನಾಥದ್ದು ತಂದೆ ಆ್ಯಕ್ಟರ್ ಸಿಂಗರ್ ಆಗಿದ್ರು. ಇವಾಗ ಇದೆಲ್ಲ ಕೇಳಿರ್ಬೋದು ನೀವು, ತುಂಬ ಹಳೆ ಹಾಡುಗಳು. ನೂರ್ ಜಹಾನ್ ಜೊತೆ ಸುರೇಂದ್ರನಾಥ್ ಅವರು ಹಾಡಿರೋದು ಈ ಹಾಡು. ಆವಾಜ್ ದೇ ಕಹಾ ಹೇ ದುನಿಯಾ ಮೇರಿ ಜವಾ ಹೇ, ಆಬಾದ್ ಮೇರೆ ದಿಲ್ ಮೇ ಉಮ್ಮೀದ್ ಸಾ ಜಹಾ ಹೇ, ದುನಿಯಾ ಮೇರಿ ಜವಾ ಹೇ, ಆವಾಜ್ ದೇ ಕಹಾ ಹೇ. ಇದೆಲ್ಲ ಹಾಡಿರೋದು ನೂರ್ ಜಹಾನ್ ಜೊತೆ ಹಾಡಿರೋದು ಸುರೇಂದ್ರನಾಥ್. ಸೊ ಅವರು ಮಗಳೆಲ್ಲ ನನಗೆ ಏನು ಗೊತ್ತಿಲ್ಲ ಆವಾಗ ಸುರೇಂದ್ರನಾಥ್. ಇವಾಗ ನಾವು ನಮ್ದೊಂದು FTI group ಇದೆ ಲಾಕ್ಡೌನ್ನಲ್ಲಿ. ಆವಾಗ ಅಯ್ಯೋ ನಮ್ಮ ತಂದೆ ಸುರೇಂದ್ರನಾಥ್ ಆಗಿದ್ರು, ಇವಾಗ ನನಗೆ ಈ ವಯಸ್ಸಿನಲ್ಲಿ ಎಲ್ಲ ಬರ್ತಾ ಇದೆ. ಅಲ್ಲ, ಅಶೋಕ್ ಕುಮಾರ್ ನಮ್ಮ ಕ್ಲಾಸ್ ರೂಮ್ಗೆ ಬರೋರು, ಅಶೋಕ್ ಕುಮಾರ್ ಹೀರೋ.
ನೀರು.
ಹಾಂ, ಫೇಮಸ್.
ಹ್ಮ್
ಬೇರೆ ನಾನಿದೆಲ್ಲ ಹೇಳಿದ್ರೆ ಅಯ್ಯೋ ಇವರೇ ಇಲ್ಲ ಇದೆಲ್ಲ ಹೋಗಿ ನಾನು ಇದೆಲ್ಲ ನೋಡಿದ್ದು. ಅಶೋಕ್ ಕುಮಾರ್ ಆಗಲಿ, ಮೃಣಾಲ್ ಸೇನು, ಸತ್ಯಜಿತ್ ರೇ, ಶಕ್ತಿ ಸಾಮಂತ
ಹ್ಮ್ ಹ್ಮ್
ಎಲ್ಲ ಬಂದು ಬಂದು ಆತ್ಮಾರಾಮ್ಜಿ ನನಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು. ಆಮೇಲೆ ಅಲ್ಲಿ ಅಸ್ರಾಣಿ ಸರ್ ನಮಗೆ ಲೆಕ್ಚರರ್ ಆಗಿದ್ರು.
ಹ್ಮ್
Asrani sir lecturer, Danny Denzongpa lecturer. ಅವರೆಲ್ಲ ಆಗಲೇ ಪಾಸ್ಔಟ್ ಆಗಿದ್ರು.
ಭಾಳ ಲೆಜೆಂಡ್ ಸರ್ ಅಲ್ಲ.
ಲೆಜೆಂಡ್ಸ್
ಅಲ್ಲಿ ಆವಾಗ ಲೆಜೆಂಡ್ಸ್ ಇರಲಿಲ್ಲ, ಅಂದರೆ ಇವರೆಲ್ಲ ಲೆಜೆಂಡ್ಸ್. ಶಕ್ತಿ ಇವರು ಆಸ್ರಾಣಿ ಎಲ್ಲ ಅಲ್ಲ, ಆವಾಗ ಶಕ್ತಿ ಸಾಮಂತ, ಸತ್ಯಜಿತ್ ರೇ ಅವರೆಲ್ಲ ಆವಾಗಲೇ ಲೆಜೆಂಡ್ಸು.
ಅಲ್ಲ, ಇವತ್ತಿನ ಲೆಜೆಂಡ್ಸ್.
ಅಸ್ರಾಣಿ ಸರ್ ಪಾಪ ಅವರು ಸ್ಟ್ರಗ್ಲಿಂಗ್ನಲ್ಲಿದ್ದರು. ಅವರು ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದಾರೆ, ಅವರು ಪೂನಾನಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದಾರೆ, ಡ್ಯಾನಿ ಡೆನ್ಸಾಂಗ್ಪ ಮಾಡಿದ್ದಾರೆ. ಆದರೂ ಬಾಂಬೆನಲ್ಲೂ ಅವ್ರಿಗೆ ಕೆಲಸ ಸಿಗ್ತಾ ಇರಲಿಲ್ಲ. ಯಾಕೆಂದರೆ ಸುಲಭ ಅಲ್ಲ, ಯಾರಿಗೂ ಇದು ಸುಲಭ ಅಲ್ಲ. ಸೊ ಅವ್ರು ಏನು ಮಾಡ್ತಾ ಇದ್ರು, ಯಾವಾಗ ಇನ್ಸ್ಟಿಟ್ಯೂಟ್ಗೆ ಬೆಲೆ ಬಂತು ಅಂದರೆ ಜಯಾ ಬಹದ್ದೂರ್ ಇದು ಗುಡ್ಡಿ ಬಂತಲ್ವಾ, ಸೂಪರ್ ಹಿಟ್ ಆಯಿತು ಅದು. ಅಲ್ಲಿಂದ they wanted actors from Poona institute. So ಇವರು ಡ್ಯಾನಿ ಡೆನ್ಸಾಂಗ್ಪ ಮತ್ತು ಅಸ್ರಾಣಿ ಸರು ಅಲ್ಲೇ ಸ್ಯಾಟರ್ಡೆ ಸಂಡೇ ಪೂನಾ ಬಾಂಬೆ ಹೋಗೋದು, ಬಾಂಬೆ ಹೋಗ್ಬಿಟ್ಟು ಕೆಲಸ ಹುಡ್ಕೋದು ಒಬ್ಬೊಬ್ರು ಡೈರೆಕ್ಟರ್ ಹತ್ರ, ಒಬ್ಬೊಬ್ರು ನಮಗೆ ಬಂದು ಅಸ್ರಾಣಿ ಸರ್ ಹೇಳೋದು ಕತೆ, ಹಿಂಗಾಯ್ತು, ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ. ರೆಹನಾ ಸುಲ್ತಾನ್ ಅಂತ ಒಬ್ರು ಇದ್ರಲ್ಲ, ಗೊತ್ತಾ ನಿಮಗೆ ರೆಹನಾ ಸುಲ್ತಾನ್ ದಸ್ತಕ್, ಅವರೆಲ್ಲ ಇನ್ಸ್ಟಿಟ್ಯೂಟ್ನವರೇ.
ಕೇಳಿದೆ ಹೆಸರು ಕೇಳಿದೆ.
ಅವರ ಅಲ್ಲಿ ಹೋದರು, ಅವ್ರು ಹೋಗಿ ಯಾರೋ ಡೈರೆಕ್ಟರ್ನ ಮೀಟ್ ಮಾಡಿದ್ರಂತೆ, ಕೆಲಸ ಕೊಡಿ ಅಂತ ಹೇಳಿ. ಹೌದಾ, ನೀ ಸರಿ ಆ್ಯಕ್ಟಿಂಗ್ ಕಲ್ಸೋಕ್ಕಾಗುತ್ತಾ ಅಂತ ಹೀಗೆ ಇರುತ್ತೆ ನೋಡಿ, ಒಂದು ಹೆಸರು ಬರೋ ತನಕ ಹೀಗೆಲ್ಲ ಇದೆ. ಸೊ ಅವರು ಹೇಳಿದ್ರು, ಹಾಂ ನಾನು ಕೋರ್ಸ್ ಮಾಡಿದ್ದೀನಿ ಅಂತ ಹೇಳಿದ್ರಂತೆ. ಹಾಂ ಸರಿ ಸರಿ, ನಿಮ್ಮನ್ನು ನೋಡಬೇಕಲ್ಲ, ನೀವು ಹೆಂಗೆ ನಡೀತೀರಾ ಅಂತ ನೋಡಬೇಕು ಅಂತ ಕೇಳಿದ್ರಂತೆ ಒಬ್ಬ ಡೈರೆಕ್ಟ್ರು. ನೀವು ಹೆಂಗೆ ನಡೀತೀರಾ ಅಂತ ನೋಡಬೇಕು. ಇವಳೇನು ಮಾಡಿದ್ಲು, ಸರಿ ನಾನು ಇವಾಗ ಹೋಗ್ತೀನಿ ಹೊರಗಡೆ, ಆವಾಗ ನೀವು ನೋಡ್ಕೊಳ್ಳಿ ಅಂತ ಹೇಳಿದ್ರಂತೆ. <laughs> ಹಾಂ, ಇದೆಲ್ಲ ನಮಗೆ ಒಬ್ಬೊಬ್ಬರು ಬಂದು ಹೇಳೋದು ನಮಗೆ, ನಾನು ಹೋಗ್ತೀನಿ ಇವಾಗ ಹೊರಗಡೆ, you can see me walking ಅಂತ. ಹಾಗೆ ತಕ್ಷಣ ಬಂದಿಲ್ಲ. ಮತ್ತೆ ಇವರು ಅಲ್ಲಿ ಹೋಗಿ ಹುಡುಕೋದು ಬರೋದು, ಅದಕ್ಕೆ ದುಡ್ಡು ಬೇಕಲ್ವಾ ಜೀವನ ನಡೆಸೋಕೆ. ಇಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡೋದು, ಅವ್ರಿಗೆ ಗೊತ್ತಿರೋದು ನಮಗೆ ವಿಷಯ ತಿಳಿಸೋದು ನ್ಯೂ ನ್ಯೂ ಬ್ಯಾಚಸ್ಗೆ. ಇಲ್ಲಿ ಅವ್ರಿಗೆ ಪೇಮೆಂಟ್ ಕೊಡ್ತಾಯಿದ್ರು. ಡ್ಯಾನಿ ಡ್ಯಾನ್ಸ್ ಸಾಂಗ್ ಎಲ್ಲ ತುಂಬ ಹತ್ರ ಹತ್ರದಿಂದ ನಮಗೆ ಎಲ್ಲ ಹೇಳ್ಕೊಡೋರು, ಹಿಂಗೆ ಹಿಂಗೆ ಅವ್ರು ಹೇಳೋರು. ಇದ್ರೆ ಸುಲಭ ಅಲ್ಲ, ನಾವೇನು ಅನ್ಕೊಂಡ್ವಿ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ ಮೇಲೆ ಹಾಗೆ ಪಿಕ್ಚರ್ನಲ್ಲಿ ಬರ್ತೀವಿ, ನಾವು ಸ್ಟಾರ್ಸ್ ಆಗ್ತೀವಿ, ಆ ಥರ ಅಲ್ಲ ಅಲ್ವಾ. ಸೊ ಅಲ್ಲಿ ಹೋಗಿ ಹೇಳೋದು ತುಂಬ ಕಷ್ಟ ಇದೆ, ಕಷ್ಟಪಡಬೇಕು, you should be behind that ಅಂತ ಆವಾಗಲೇ. ಆದರೆ ನಮಗೆ ಏನು ತಲೆಗೆ ಹೋಗ್ತಾ ಇರಲಿಲ್ಲ ಆವಾಗ, ನಾವು ಚಿಕ್ಕ.
ಯಾರು ಪ್ರಸಾದ್ ಹೇಳಿದ್ದ? ಎಲ್ ವಿ ಪ್ರಸಾದ್ ಹೇಳಿ, ಎಲ್ ವಿ ಪ್ರಸಾದ್ ಹೇಳಿದ್ದು.
ಎಲ್ ವಿ ಪ್ರಸಾದ್ ಆವಾಗಲೇ ಹೇಳಿದ್ದು, ಅದು ಬಿಟ್ಟು ಆಯಿತು, ಅದೇ ಆಯಿತು.
ಆಮೇಲೆ
ಅವರು ಅದು ಬರೀ ಸ್ಕ್ರೀನ್ ಟೆಸ್ಟ್ಗೆ. ಇಲ್ಲಿ ಬಂದ ಮೇಲೆ ಇವರೆಲ್ಲ ಹೇಳೋರು, ಅಸ್ರಾನಿ ಸರು, ರೋಷನ್ ತನೇಜಾ ನಮ್ಮ ಪ್ರಿನ್ಸಿಪಲ್ ಆಗಿದ್ದರು. ಜೈಕರ್ ಬಂಗ್ಲಾ ಬೇರೆ ಇತ್ತು, ಬಾಯ್ಸ್ ಇದು hostel inside the institute. R K Nair ಅವರೆಲ್ಲ ಇದ್ದರು, PK Nair film ಯಾವ್ಯಾವ ಪಿಕ್ಚರ್ಸ್ ನಾವು ನೋಡಿಲ್ಲ ವೀರೇಶ್. ಇಲ್ಲಿ ಇವಾಗ ನಾವು ಆ 70ಸ್ನಲ್ಲೇ all English pictures, Virgin Spring, Italian pictures, ಇವಾಗ ಇಲ್ಲಿ ನಿಮ್ಮದು ಇರುತ್ತಲ್ವ ಮಾಲ್ನಲ್ಲಿ ಎಲ್ಲ ಫಿಲಿಮ್ ಫೆಸ್ಟಿವಲ್ಸು, ಇದೆಲ್ಲ ನಾನು ಆವಾಗಲೇ ನೋಡಿದ್ದೀನಿ. ಆದರೆ ನನಗೆ ಯಾವಾಗ ಚಿಕ್ಕವಳು ತಲೆಗೆ ಹೋಗ್ತಾ ಇರಲಿಲ್ಲ ಏನು. ನಾವು ಬರೀ ಡ್ಯಾನ್ಸು ಗೀನ್ಸು ಪಿಕ್ಚರ್ ನೋಡೋಕೆ ಇಷ್ಟಪಡ್ತಾ ಇದ್ವಿ, ಇಂಥ ಪಿಕ್ಚರ್ ರಿಯಲಿಸ್ಟಿಕ್ ಪಿಕ್ಚರು. ಆಮೇಲೆ ನಮಗೆ ಸ್ಕ್ರೀನ್ ಟೆಸ್ಟಿಂದ ನಮ್ಮದು ಇದೆಲ್ಲ ತೋರಿಸಿದ್ರು, ಏನು ನಮ್ಮ ಏನಲ್ಲಿ ಮೆಡ್ರಾಸ್ನಲ್ಲಿ ನಮ್ಮದು ಮಾಡಿದ್ರು ಸ್ಕ್ರೀನ್ ಟೆಸ್ಟ್, ಅದಕ್ಕೆ ತಾನೇ ನಮಗೆ ಸೆಲೆಕ್ಟ್ ಆಗಿದ್ದು. ಅಸ್ರಾನಿ ಸರ್ ಹೇಳಿದ್ರು ನಿಮ್ಮದೆಲ್ಲ ಸ್ಕ್ರೀನ್ ಟೆಸ್ಟ್ ತೋರಿಸ್ತೀನಿ ಅಂತ. ನಾವೆಲ್ಲ ಕೂತಿದ್ವಿ, ನಾವೊಂದು 10 ಬಾಯ್ಸ್ ಇದ್ದರು, ಆಮೇಲೆ ಒಂದು 7-8 ಗರ್ಲ್ಸ್ ಇದ್ದರು, ಆಯಿತಾ. ಅಲ್ಲಿ ಹೋಗಿ ನಮಗೆ ಅಲ್ಲಿ ಕೂಡ ರ್ಯಾಗಿಂಗ್ ಇತ್ತು, ಅದು ಕೂಡ ಇದೆ, ಮಿಸ್ ಆಯಿತು ಕೆಲದೆಲ್ಲ. ನಾವು ರ್ಯಾಗಿಂಗ್ ಅಂತ ಇರುತ್ತಲ್ವ, ಹೊಸದಾಗಿ ಹೋಗುವಾಗ ನಮಗೆ ಕಾಲು ಇಳಿಯೋದು, ನನಗೂ ಮಾಡಿದ್ರು.
ನಿಮ್ಗೇನು ಮಾಡಿದ್ರು?
ನಾನು ಅಲ್ಲಿ ಹೋಗಿ ನಾನು ತುಂಬ ಚಿಕ್ಕವಳಾಗಿದ್ದೆ. ನಿಮ್ಮ ಕೆಲವು ಹುಡುಗರೆಲ್ಲ ಬಂದು ಕಾನ್ಸೆ ಕೋರ್ಸ್ಗೆ ಇಲ್ಲಿ ಐ ಹೋತು, ಹಿಂದಿ ಅಲ್ವಾ, ಕಾನ್ಸೆ ಯಾವ ಕೋರ್ಸ್ಗೆ ಬಂದಿದ್ದೀರಾ ಅಂತ, ಆ್ಯಕ್ಟಿಂಗ್ ಅಂತ. ಆ್ಯಕ್ಟಿಂಗ್ ಕೋರ್ಸ್ಗೆ ಲಿಯೆ ತುಮ್ನೆ ಅಪ್ನಾ ಮೂ ಶೀಶೆ ಮೇ ದೇಖಾ ಹೇ ಅಂದರೆ ನಿಮ್ಮ ಮುಖ ನೀವು ಕನ್ನಡಿಯಲ್ಲಿ ನೋಡಿದ್ದೀರಾ, ಆ್ಯಕ್ಟ್ರೆಸ್ ಬನ್ನೆ ಕಿ ಲಾಯಕ್ ಹೋ ಕ್ಯಾ ತುಮ್?
ಕನ್ನಡ ನೋಡ್ಕೊಂಡಿದ್ದೀರಾ?
ನನಗಂತೂ ಒಂಥರ ಆಗ್ತಾಯಿತ್ತು. ಕಾನ್ಸಾ ತುಮ್ ಚೈಲ್ಡ್ ಆರ್ಟಿಸ್ಟ್ ಕೇಳಿ ಐ ಹೋ. ನಾನು ಒಂದು ಮಗು ಗುಂಡು ಗುಂಡಿಗಿದ್ದೆ ಆವಾಗಲೇ, ಅಂದರೆ ಅಂತ ಆ ಚಿಕ್ಕ ಯಂಗ್ನೆಸ್ ಇರ್ತಲ್ವ ಮುಖದಲ್ಲಿ, ಚೈಲ್ಡ್ ಆರ್ಟಿಸ್ಟ್ ಕೇಳಿ ಐ ಹೋ ನೇ ಕರ್ಕೆ. ಆಮೇಲೆ ಏನಾಗುತ್ತೆ, ಒಂದು ನಮಗೆ ಗರ್ಲ್ಸ್ಗೆ ಅಷ್ಟೇನು ರ್ಯಾಗಿಂಗ್ ಇಲ್ಲ. ಆಮೇಲೆ ಯಾರು ನಮಗೆ ರ್ಯಾಗಿಂಗ್ ಮಾಡ್ತಾರೋ ಅವರೇ ನಮ್ಗೆ ತುಂಬ, ಬಾಯ್ಸ್ಗೆ ಜಾಸ್ತಿ ರ್ಯಾಗಿಂಗ್ ಇರ್ತಾ ಇತ್ತಂತೆ ಹಾಸ್ಟೆಲ್ನಲ್ಲಿ. ಇಲ್ಲಿ ಇಲ್ಲ, ನಮಗೆ ತುಂಬ ಚೆನ್ನಾಗಿತ್ತು. ಗರ್ಲ್ಸ್ ಹಾಸ್ಟೆಲ್ದು ನಮ್ಮ ಮ್ಯಾಟ್ರನ್ ಇದ್ದರು, 7 ಗಂಟೆ ಒಳಗೆ ನಾವು ಮನೆ ರೂಮ್ ಸೇರಬೇಕು, ಎಲ್ಲ ಅಟೆಂಡೆನ್ಸ್ ತಗೊಳ್ತಾ ಇದ್ರು, ಅಲ್ಲೇ ಮೆಸ್ ಇತ್ತು. ಅಯ್ಯೋ, ತುಂಬ ಇವಾಗ ನೆನೆಸ್ಕೊಂಡ್ರೆ ತುಂಬ ಚೆನ್ನಾಗಿತ್ತು.